ನಮಸ್ಕಾರ ಸ್ನೇಹಿತರೆ, ಸಮಸ್ತ kannada ಕುಲಕೋಟಿ ಬಂಧುಗಳಿಗೆ ನನ್ನ ಸಾಷ್ಟಾಂಗ ಪ್ರಣಾಮಗಳು. ನಿಮ್ಗೆಲ್ಲ ಗೊತ್ತಾಗಿರ್ಬೋದು ಯಾವ ಗಾಡಿ ಓಡಿಸ್ತಾ ಇದ್ದೀನಿ ಅಂತ.
ಹಲೋ.
ಹಲೋ,
ಎಲ್ಲಿ ಹೋಗಿದ್ಯಾ ಆದಿ? ಕಾಣ್ತಿಲ್ಲ ಬೆಳಗ್ಗೆನೆ.
Jawa ಗಾಡಿ ಎತ್ಕೊಂಡು ಬೆಳಗಿನ ಜಾವನೇ ವಿಡಿಯೋ ಶೂಟ್ ಮಾಡಕ್ ಬಂದಿದ್ದೀನಿ.
kannada ಸಿದ್ಧ ಹಾಡೋದಕ್ಕೆ ಎದ್ದ.
Bobber forty two introduce ಆಗಿ ಸುಮಾರು ದಿನ ಆದ್ರು, ಒಂದ್ ಇಂಜಿನ್ ಅಪ್ಡೇಟ್ ತಗೊಂಡ್ರು, ಇನ್ನೂ ಮಾರ್ಕೆಟ್ ಅಲ್ಲಿ ನಿಲ್ಲಕ್ ಕಷ್ಟ ಪಡ್ತಾ ಇರುವಂತ ಗಾಡಿ. ಹಾಗಾದ್ರೆ ನಿಜವಾಗ್ಲೂ ಗಾಡಿ ಚೆನ್ನಾಗಿಲ್ವಾ? ಬನ್ನಿ ನೋಡೋಣ. ಈ ಫಾರ್ಟಿ ಟೂ ಅಲ್ಲೇ ಮೂರ್ ವೆರೈಟಿ ಇದೆ. ಒಂದು ಇದು ಬಾಬರ್ ಫಾರ್ಟಿ ಟೂ, ಇನ್ನೊಂದು ಫಾರ್ಟಿ ಟೂ ಎಫ್ ಜೆ ಅಂತ, ಇನ್ನೊಂದು ಫೋರ್ ಎ ಫಾರ್ಟಿ ಟೂ ಅಂತ. ಸೊ ಮೂರಲ್ಲೂ ಏನ್ difference? Engine specification wise difference ಇಲ್ಲ ಅಂದ್ರು ಟ್ಯೂನಿಂಗ್ ವೈಸ್ ಡಿಫರೆನ್ಸ್ ಇದೆ. ಹಾಗಾಗಿ ಇದ್ರ ಪವರ್ ಫಿಗರ್ಸ್ ಅದ್ರ ಪವರ್ ಫಿಗರ್ಸ್ ಸ್ವಲ್ಪ ವೇರಿ ಇದೆ. ಸೊ ಔಟ್ಲುಕ್ ಅಲ್ಲಿ ಸ್ವಲ್ಪ ವೇರಿ ಇದೆ. ಇದ್ರಲ್ಲಿರೋದು three thirty four C C liquid cooled engine. Power figures ಬಗ್ಗೆ ಮಾತಾಡೋದಾಯ್ತು ಅಂದ್ರೆ twenty nine point five one B H P power ಇದ್ರೆ thirty two point seven four newton meter torque ಇದೆ. ಇನ್ನು ಇದರಲ್ಲಿ ಸಿಕ್ಸ್ ಸ್ಪೀಡ್ ಗೇರ್ ಬಾಕ್ಸ್ ಇದೆ. ಮೈಲೇಜ್ ವಿಷಯಕ್ಕೆ ಬಂತಂದ್ರೆ ಆನ್ ಪೇಪರ್ ತರ್ಟಿ ಅಂತ ಹೇಳ್ತಾರೆ, ಒಂದು ಟ್ವೆಂಟಿ ಫೈವ್ ಇಂದ ತರ್ಟಿ ಬಂದ್ರೆ ಹೆಚ್ಚು.
ನೋಡ ನೋಡ.
ಎಷ್ಟು ಚಂದ ಅಲ್ಲ.
ಇದರಲ್ಲಿರೋದು ಫುಲ್ಲಿ ಹೈವೇ ರೋಡಿಗೆ ಆಗಂತ ಟೈರು. ನಾರ್ಮಲ್ ಚಿಕ್ಕ ಪುಟ್ಟ ಕೆಸರಲ್ಲೂ ಓಡ್ಸಕ್ ಆಗ್ತಿಲ್ಲ, ಫುಲ್ ರೊಟೇಟ್ ಆಗ್ತಾ ಇದೆ ವೀಲ್. ನಾವು Himalayan four fifty ಓಡಿಸಿ ಇದನ್ನ ಓಡ್ಸೋದು ಸ್ವಲ್ಪ ಕಷ್ಟನೇ, ಫುಲ್ ಜಾರ್ತಾ ಇದೆ.
ಧೈರ್ಯ ಅನ್ನೋದು ಭಾಳಷ್ಟು ಜನ ಡಿಕ್ಷನರಿಯಲ್ಲಿ ನೋಡಿದ್ರೆ ನನಗೆ ಅದು ಜೀನ್ಸಲ್ಲೇ ಬಂದಿದೆ ಸರ್.
ಹೈವೇ ಟೈರ್ಸ್ಗಳು, ಫ್ಲಾಟ್ ಟೈರ್ಸ್ಗಳು. ಈ ಗಾಡಿಯಲ್ಲಿ ಕೂತ ತಕ್ಷಣ ನನಗೆ ಇಷ್ಟ ಆಗಿದ್ದು ರೈಡಿಂಗ್ ಪೋಸ್ಚರ್. ಒಂಥರ ಲೋ ಹೈಟ್ ಅಲ್ಲಿ ಇರೋ ಸೀಟು ಒಂಥರ ಸೋಫಾ ಮೇಲೆ ಕೂತ್ಕೊಂಡು ಓಡಿಸ್ದಂಗೆ ಇರುತ್ತೆ. ಸೊ ಹೈವೇ ಕ್ರೂಸಿಂಗ್ ಗೆ ಬೆಸ್ಟ್ ಪೋಸ್ಚರ್. ಇನ್ನು petrol tank fourteen litre, mileage ಒಂದು ಟ್ವೆಂಟಿ ಫೈವ್ ಇಂದ ತರ್ಟಿ ಬರ್ಬೋದು. ಆನ್ ಪೇಪರ್ ತರ್ಟಿ ಇದೆ. ಒಂದು ತ್ರೀ ಫಿಫ್ಟಿ ಇಂದ four hundred range full tank ಅಲ್ಲಿ ಓಡಿಸಬಹುದು. ಇದ್ರ ಮುಂಚೆ ಇದ್ದಿದ್ದು Jawa ಗಾಡಿಗಳಲ್ಲಿ three hundred C C engine ಇತ್ತು. ಹೆಂಗಾದ್ರೂ ಮಾಡಿ royal enfield ಅವ್ರಿಗೆ ಟಕ್ಕರ್ ಕೊಡ್ಲೇಬೇಕು ಅನ್ನೋ ಕಾರಣಕ್ಕೋಸ್ಕರ ಇದನ್ನ three thirty four C C ಮಾಡಿ ತ್ರೀ ಫಿಫ್ಟಿ ಸೆಗ್ಮೆಂಟ್ ಗೆ ಸೂಟೇಬಲ್ ಆಗಿರೋ ಇಂಜಿನ್ ಅನ್ನ ರಿವೈಸ್ ಮಾಡಿದ್ದಾರೆ. ಇನ್ನಿದ್ರ seat height seven forty M M. Bobber style ಗಾಡಿ ಆಗಿರೋದ್ರಿಂದ ಸೀಟ್ ಹೈಟ್ ಕುಳ್ಳುಕಿದೆ. ಸೊ ಒಂದ್ ಅಡ್ವಾಂಟೇಜ್ ಶಾರ್ಟ್ ರೈಡರ್ಸ್ ಗೆ, ಇನ್ನೊಂದು ಅಡ್ವಾಂಟೇಜ್ ಏನು ಅಂತ ಹೇಳಿದ್ರೆ ಇವನ್ ಟಾಲ್ ಇದ್ರು ಆರಾಮ ಕಂಫರ್ಟಬಲ್ ಆಗಿ ಕುತ್ಕೊಂಡು ಓಡಿಸಬಹುದು. ಸಖತ್ತಾಗಿದೆ ಮಾತ್ರ ಜಾಗ. ಇಂಥ ಜಾಗದಲ್ಲಿ ರಿವ್ಯೂ ಕೊಡೋದಕ್ಕೂ ಒಂಥರ ಮಜಾ ಬರುತ್ತೆ. ಇನ್ನು ಟಾಪ್ ಮಾಡೆಲ್ ಅಲ್ಲಿ ನಿಮಗೆ ಅಲಾಯ್ ವೀಲ್ ಬರುತ್ತೆ, ಟ್ಯೂಬ್ಲೆಸ್ ಟೈರ್ ಬರುತ್ತೆ. ಬೇಸ್ ಮಾಡೆಲ್ ಅಲ್ಲಿ ಸ್ಪೋಕ್ ವೀಲ್ ಬರುತ್ತೆ, ಟ್ಯೂಬ್ ಟೈರ್ ಬರುತ್ತೆ. Front wheel eighteen inch, rear wheel seventeen inch. Front tyre ಬಂದ್ಬಿಟ್ಟು hundred by ninety cross section, rear ಬಂದ್ಬಿಟ್ಟು one forty by seventy cross section. ಅದು ಬಿಟ್ರೆ dual channel A B S ಇರುತ್ತೆ, ಬೈಬ್ರೆ ಬ್ರೇಕಿಂಗ್ ಸಿಸ್ಟಮ್ ಇರುತ್ತೆ. ಇನ್ನು wheel base one four eight five M M ಅಂದ್ರೆ ಸಾವಿರದ ನಾನೂರ ಎಂಬತ್ತೈದು ಎಂ ಎಂ ಇದೆ. ಸೊ ಒಂದು ಕ್ರೂಸರ್ ಬೈಕಿಗೆ ಬೇಕಾದಂತ ಲೆಂತ್ ಇದರಲ್ಲಿದೆ. ಈ Jawa ಗಾಡಿಗಳು ಅಂದ್ರೆ ಬಾಬರ್ ಫಾರ್ಟಿ ಟೂ ಆಗಿರ್ಬೋದು, ನಾರ್ಮಲ್ ಫಾರ್ಟಿ ಟೂ ಆಗಿರ್ಬೋದು, ಅಥವಾ ಫಾರ್ಟಿ ಟೂ ಎಫ್ ಜೆ ಆಗಿರ್ಬೋದು, ನೇರವಾಗಿ ಹೊಡೆದಾಡಬೇಕಾಗಿರೋದು royal enfield ಅವರ ಕ್ಲಾಸಿಕ್ ತ್ರೀ ಫಿಫ್ಟಿ ಜೊತೆ. ಇದರಲ್ಲಿ ಅಸಿಸ್ಟೆಂಟ್ ಸ್ಲಿಪ್ಪರ್ ಕ್ಲಚ್ ಇರೋದು ಆಡೆಡ್ ಅಡ್ವಾಂಟೇಜ್. ಇನ್ನು ಸಸ್ಪೆನ್ಷನ್ ವಿಷಯಕ್ಕೆ ಬಂತಂದ್ರೆ ಟೆಲಿಸ್ಕೋಪಿಕ್ ಹೈಡ್ರೋಲಿಕ್ ಫೋರ್ಕ್ ಇರುತ್ತೆ. ಇನ್ನು rear side mono shock absorber with seven step adjustable ಇರುತ್ತೆ. ಇದರಲ್ಲಿರೋ ಬಿಗ್ಗೆಸ್ಟ್ ನೆಗೆಟಿವ್ ಅಂದ್ರೆ ಗ್ರೌಂಡ್ ಕ್ಲಿಯರೆನ್ಸ್ ಹೆಚ್ಚು ಕಡಿಮೆ ಒಂದು ಒನ್ ಫಿಫ್ಟಿ ಎಂ ಎಂ ಇರ್ಬೋದು ಅಷ್ಟೇ. ಆನ್ ಪೇಪರ್ ನನಗೇನು ಡೀಟೇಲ್ ಸಿಕ್ಕಿಲ್ಲ, ನನ್ನ ಅಂದಾಜಿನ ಪ್ರಕಾರ ಒನ್ ಫಿಫ್ಟಿ ಎಂ ಎಂ ಇರ್ಬೋದು. ಒಂದು ಕ್ರೂಸಿಂಗ್ ಬೈಕಿಗೆ, ಹೈವೇ ಬೈಕಿಗೆ ಇದು ಓಕೆ. ಇದನ್ನ ತಗೊಂಡು ನಾನು ಆಫ್ ರೋಡ್ ಯೂಸ್ ಮಾಡ್ತೀನಿ ಅಂತ ಹೇಳಿದ್ರೆ ಆಫ್ ರೋಡ್ ಮಾಡ್ಲಾ? ಆಫ್ ರೋಡ್ ಮಾಡ್ಲಾ ಬಾಬರ್? ಮಾಡೋದು ಆಫ್ ರೋಡು?
ಮಾತೇ ಇಲ್ಲ.
ಆಫ್ ರೋಡಿಗೆಲ್ಲ ಮಾತೆಲ್ಲ ಆಡಿಸ್ಬೇಡಿ ಇದನ್ನ. ಇದೇನಿದ್ರು ಆರಾಮಾಗಿ ಹೈವೇ ಅಲ್ಲಿ ಕ್ರೂಸ್ ಮಾಡ್ಬೋದು, ಆಫೀಸ್ಗೂ ಯೂಸ್ ಮಾಡ್ಬೋದು. ಕಂಫರ್ಟಬಲ್ ಸೀಟ್ ಹೈಟ್ ಇರೋದ್ರಿಂದ, ಕಂಫರ್ಟಬಲ್ ಸೀಟಿಂಗ್ ಪೋಸ್ಚರ್ ಇರೋದ್ರಿಂದ ಡೈಲಿ ಕಮ್ಯೂಟಿಗೂ ಒಳ್ಳೆ ಗಾಡಿ. ಆದ್ರೆ ಚೂರು ಬೆಂಗಳೂರು ಹಂಪ್ಗಳಲ್ಲಿ ನೋಡಿ ಮಾಡಿ ಓಡಿಸ್ಬೇಕು, ಇಲ್ಲ ಅಂದ್ರೆ ತಳ ಮುಟ್ಟತ್ತೆ.
ಅಷ್ಟೇ.
ಇಂಜಿನ್ ಗಾರ್ಡ್ ಮಾತ್ರ ಒಳ್ಳೆ ಇಂಜಿನ್ ಗಾರ್ಡ್ ಹಾಕ್ಲೇಬೇಕು, ಇಲ್ದಿದ್ರೆ ಸಣ್ಣ ಸಣ್ಣ ಹಂಪಿಗೂ ಇಂಜಿನ್ ಟಚ್ ಆಗುತ್ತೆ ಅಥವಾ ಚಾಸಿಸ್ ಟಚ್ ಆಗುತ್ತೆ. ಸಿಕ್ಕಾಪಟ್ಟೆ ಗ್ರೌಂಡ್ ಕ್ಲಿಯರೆನ್ಸ್ ಕಮ್ಮಿ ಆಯ್ತು. ಸೊ ಇಂಡಿಯನ್ ರೋಡ್ಸ್ ತುಂಬಾನೇ ಕಡಿಮೆ ಆಯ್ತು ಅನ್ನೋದು ನನ್ನ ಅಭಿಪ್ರಾಯ. ಬಟ್ ಬಾಬರ್ ಸ್ಟೈಲ್ ಗಾಡಿ ಆಗಿರೋದ್ರಿಂದ ಏನು ಮಾಡೋದಕ್ಕಾಗೋದಿಲ್ಲ. ಕ್ಲಾಸಿಕ್ ತ್ರೀ ಫಿಫ್ಟಿ ಇದಕ್ಕಿಂತ ಯಾವ ವಿಷಯದಲ್ಲಿ ಬೆಟರ್ ಆಗಿದೆ? ವೈಬ್ರೇಷನ್ ಅಲ್ಲಿ ಅಂತ ಮಾತ್ರ ಹೇಳ್ಬೇಡಿ.
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ಜೆ ಪ್ಲಾಟ್ಫಾರ್ಮ್ ಇಂಜಿನ್ ವೈಬ್ರೇಷನ್ ಕೂಡ ಕಮ್ಮಿ ಆಗಿದೆ. ಇದ್ರ power figures Royal Enfield Classic three ಫಿಫ್ಟಿಗಿಂತ better ಆಗಿದೆ. ಟಾರ್ಕ್ ಫಿಗರ್ಸ್ ಕೂಡ ಬೆಟರ್ ಆಗಿದೆ. ಯಾವ ವಿಷಯಕ್ಕೆ royal enfield ಬೆಟರ್ ಅನ್ಸುತ್ತೆ ಅಂದ್ರೆ, ಮೊದಲನೇದಾಗಿ ಸರ್ವಿಸ್ ನೆಟ್ವರ್ಕ್. ನೀವು ಹೇಳ್ಬೋದು royal enfield ಸರ್ವಿಸ್ ಅವ್ರು ಚೆನ್ನಾಗಿ ಮಾಡಲ್ಲ ಅಂತ, ಬಟ್ ನೆಟ್ವರ್ಕ್ ತುಂಬಾ ಚೆನ್ನಾಗಿದೆ. ಅದು ಬಿಟ್ರೆ royal enfield ಕ್ಲಾಸಿಕ್ ತ್ರೀ ಫಿಫ್ಟಿಗಳಲ್ಲಿ ಲೋ ಎಂಡ್ ಟಾರ್ಕ್ ತುಂಬಾ ಚೆನ್ನಾಗಿದೆ. ಈ ಜಾವಾ ಗಾಡಿಗಳಲ್ಲಿ ಇರುವಂತ ಸ್ಟ್ರೋಕ್ ಲೆಂತ್ ಬಂದ್ಬಿಟ್ಟು ಸಿಕ್ಸ್ಟಿ ಫೈವ್ ಎಂ ಎಂ, ನಮ್ಮ royal enfield classic three ಫಿಫ್ಟಿಗಳಲ್ಲಿ eighty five M M ಇದೆ. ಸೊ ಲಾಂಗರ್ ಸ್ಟ್ರೋಕ್ ಲೆಂತ್ ಇರೋದ್ರಿಂದ ನಿಮಗೆ ಲೋ ಎಂಡ್ ಅಲ್ಲೇ ಟಾರ್ಕ್ ಸಿಗುತ್ತೆ. ಸೊ ಲೋ ಎಂಡ್ ಅಲ್ಲೇ ಟಾರ್ಕ್ ಸಿಗೋದ್ರಿಂದ ನಿಮಗೆ ಒಂದು ಎಫಿಷಿಯನ್ಸಿ ಚೆನ್ನಾಗಿ ಬರುತ್ತೆ, ಇನ್ನೊಂದು ಸಿಟಿ ಯೂಸ್ ಅಲ್ಲಿ ಗೇರ್ ಚೇಂಜ್ ಮಾಡೋದು ಕಡಿಮೆ ಮಾಡಬಹುದು, ಹಾಗೆ ಹೀಟಿಂಗ್ ಕೂಡ ಕಡಿಮೆ ಕಂಪ್ಯಾರಬಲಿ. ಆ ಎಕ್ಸ್ಟ್ರಾ ಹೀಟ್ ಅನ್ನು ಮ್ಯಾನೇಜ್ ಮಾಡೋದಕ್ಕೆ ನಿಮಗೆ ಲಿಕ್ವಿಡ್ ಕೂಲ್ಡ್ ಇಂಜಿನ್ ಕೊಟ್ಟಿದ್ದಾರೆ ಈ ಜಾವಾದೊಳಗೆ, ಹಾಗಾಗಿ ಅದನ್ನ ಇಗ್ನೋರ್ ಮಾಡಬಹುದು. ಇವನ್ royal enfield ಕೂಡ ಏನ್ ಅಷ್ಟೊಂದು ಕಡಿಮೆ ಹೀಟ್ ಜನರೇಟ್ ಮಾಡುತ್ತೆ ಅನ್ನೋದೇನಲ್ಲ, ಅದು ಕೂಡ ಸಿಕ್ಕಾಪಟ್ಟೆ ಹೀಟ್ ಜನರೇಟ್ ಮಾಡೋಂಥ ಗಾಡಿನೇ. ಟೆಕ್ನಿಕಲ್ ವೈಸ್ ಮಾತಾಡೋದಾದ್ರೆ ಲೋ ಸ್ಟ್ರೋಕ್ ಲೆಂತ್ ಇರೋಂಥ ಗಾಡಿಗಳು ಕಂಪ್ಯಾರಬಲಿ ಸ್ವಲ್ಪ ಹೀಟ್ ಜಾಸ್ತಿ ಜನರೇಟ್ ಮಾಡುತ್ತೆ, ಎಫಿಷಿಯನ್ಸಿ ಕೂಡ ಕಡಿಮೆ ಇರುತ್ತೆ. ಇದ್ರ ಕೀ ಆನ್ ಮಾಡ್ಬೇಕಂದ್ರೆ ಬಗ್ಲೇಬೇಕು.
ಅಯ್ಯೋ, ಡಬಲ್ ಮೀನಿಂಗು ಸರ್.
ಸೊ ಹಾಯ್ ಅಂತ ಬರುತ್ತೆ. ಡಿಜಿಟಲ್ ಡಿಸ್ಪ್ಲೇ, ಕಾಂಪ್ಯಾಕ್ಟ್ ಆಗಿರೋಂಥ ಡಿಸ್ಪ್ಲೇ, ಸೈಡ್ ಸ್ಟ್ಯಾಂಡ್ ಹಾಕಿದೆ ಅಂತ ಡೀಟೇಲ್ಸ್ ಕೊಡ್ತಾ ಇದೆ. ಗೇರ್ ಇಂಡಿಕೇಟರ್ ಇದೆ, ಫ್ಯೂಯಲ್ ಗೇಜ್ ಇದೆ. ಸೊ ಒಂದು ಕಾಂಪ್ಯಾಕ್ಟ್ ಆಗಿರೋಂಥ ಡಿಸ್ಪ್ಲೇ, ಬಾಬರ್ ಸ್ಟೈಲ್ ಗಾಡಿ ಆಗಿರೋದ್ರಿಂದ ಡಿಸ್ಪ್ಲೇನ ಆದಷ್ಟು ಕಾಂಪ್ಯಾಕ್ಟ್ ಇಡಕ್ಕೆ ಟ್ರೈ ಮಾಡಿದ್ದಾರೆ. ಹಾಗಾಗಿ this is okay for me. ಇನ್ನು ಪ್ರೈಸಿಂಗ್ ವಿಷಯಕ್ಕೆ ಬಂತು ಅಂದ್ರೆ ಇದು ಟಾಪ್ ಮಾಡಲ್ ಗಾಡಿ, ನಿಯರ್ಲಿ ತ್ರೀ ಲ್ಯಾಕ್ ಆಗಿದೆ ಅಂತ ಅನ್ಸುತ್ತೆ. ಆನ್ ಪೇಪರ್ ಎರಡು ತೊಂಬತ್ತೇನೋ ಆಗತ್ತೆ. ಸೊ ನಿಯರ್ಲಿ ತ್ರೀ ಲ್ಯಾಕ್ ಆಗಿರ್ಬೋದು. ಓನರ್ ಹತ್ರ ಕೇಳಿಲ್ಲ ಇನ್ನ. ಇಲ್ಲೊಂದು ಯು ಎಸ್ ಬಿ ಮತ್ತೆ mini U S B port ಸಿಗುತ್ತೆ. ಇದನ್ನ ಯಾಕೆ ಗಾಡಿಯೊಳಗೆ ಇಂಟಿಗ್ರೇಟ್ ಮಾಡಿಲ್ಲ ಅನ್ನೋದು ನನ್ನ ಡೌಟ್. ಇದು ಒಂಥರ ಆಕ್ಸೆಸರೀಸ್ ತರ ಹೊರಗಡೆಯಿಂದ ಅಟ್ಯಾಚ್ ಆಗಿದೆ. ಸೊ ಅದೊಂದು ಇಲ್ಲ ಒಂದೇ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಅಲ್ಲೋ ಇಲ್ಲೇ ಏನಾದ್ರು ಅಟ್ಯಾಚ್ ಮಾಡಿತ್ತಂದ್ರೆ ಚೆನ್ನಾಗಿ ಕಾಣ್ತಾ ಇತ್ತು. ಇನ್ನು ಫಿಟ್ ಅಂಡ್ ಫಿನಿಶ್ ಓಕೆ, ಚೆನ್ನಾಗೇ ಇದೆ. royal enfield ಕಂಪೇರ್ ಮಾಡ್ತು ಅಂದ್ರೆ ಸ್ವಲ್ಪ ಬೆಟರ್ ಆಗಿ ಅನ್ಸತ್ತೆ.
ಸೊ ಇದು ಬ್ಯಾಟ್ರಿ ಕಂಪಾರ್ಟ್ಮೆಂಟಾ? ಸೊ ಈ ಕಡೆ ಸೈಡು ಟೂಲ್ ಕಿಟ್ ಇಡಕ್ಕೆ ಜಾಗ ಪ್ಲಸ್ ಏರ್ ಫಿಲ್ಟರ್ ಇದೆ. ನಂಗೇನೋ ಇದು ಸಿಂಗಲ್ ಸೀಟ್ ಇದ್ರೆ ಲುಕ್ ಚೆನ್ನಾಗಿ ಕಾಣುತ್ತೆ ಅಂತ ಅನ್ಸುತ್ತೆ. ಪಿಲಿಯನ್ ಸೀಟ್ ಇಂದ ಸ್ವಲ್ಪ ಲುಕ್ ಅಷ್ಟೊಂದು ಬರ್ತಾ ಇಲ್ಲ. ಬಟ್ ಏನು ಮಾಡೋಕ್ಕಾಗಲ್ಲ, ಈ ಗಾಡಿ ಓನರ್ಗೆ ಗರ್ಲ್ ಫ್ರೆಂಡ್ ಇದ್ರೆ ಬ್ಯಾಕ್ ಸೈಡ್ ಸೀಟ್ ಬೇಕೇ ಬೇಕು, ಹಾಗಾಗಿ ಅವ್ರು ಹಾಕ್ಸ್ಕೊಂಡಿದ್ದಾರೆ. ಈ ಸೀಟಿನ ಫಿಕ್ಸಿಂಗ್ ಪಾರ್ಟ್ ಏನಿದೆ ಅದು ತುಂಬಾ ಲೋ ಕ್ವಾಲಿಟಿ ಅನ್ಸುತ್ತೆ, ಆಫ್ಟರ್ ಮಾರ್ಕೆಟ್ ತರ ಫೀಲ್ ಆಗುತ್ತೆ. ಯಾಕೆ ಈ ರೀತಿ ಡಿಸೈನ್ ಮಾಡಿದ್ದಾರೆ ಅಂತ ಒಂದು ಟ್ಯೂಬ್ ಅಲ್ಲಿ ಮಾಡಿದ್ರೆ ಚೆನ್ನಾಗಿ ಕಾಣ್ತಾ ಇತ್ತು. ಈ ಗಾಡಿಯ ಹೈವೇ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿದೆ. ಒನ್ ತರ್ಟಿ ಟಾಪ್ ಸ್ಪೀಡ್ ಅಂತ ಹೇಳಿದ್ದಾರೆ, ಆರಾಮಾಗಿ ಕ್ರೂಸ್ ಮಾಡ್ಕೊಂಡು ಹೋಗ್ಬೋದು. ಕ್ಲಾಸಿಕ್ ತ್ರೀ ಫಿಫ್ಟಿ ಆಯ್ತು ಅಂದ್ರೆ ಒಂದು ಸ್ಲೋ ಅಂಡ್ ಸ್ಟಡಿ ಆಗಿ ಹೋಗಂತ ಗಾಡಿ. ನೀವು ಹಂಡ್ರೆಡ್ ಮ್ಯಾಕ್ಸಿಮಮ್ ಒನ್ ಟೆನ್ ಓಡಿಸ್ಬೋದು. ಇದು ಅಪ್ ಟು ಒನ್ ಟ್ವೆಂಟಿ ವರೆಗೂ ಓಡುತ್ತೆ ಅನ್ನೋದು ನನ್ನ ಕಾನ್ಫಿಡೆನ್ಸ್. ಆಮೇಲೆ ಇನ್ ಸರ್ವಿಸ್ ನೆಟ್ವರ್ಕ್ ವಿಷಯಕ್ಕೆ ಬಂತು ಅಂತ ಹೇಳಿದ್ರೆ ಇಂಪ್ರೂವ್ ಮಾಡುವಂತ ಚಾನ್ಸ್ ತುಂಬಾನೇ ಇದೆ. ಈ ಜಾವಾ ಆಗಿರ್ಬೋದು, BSA ಆಗಿರ್ಬೋದು, Yezdi ಆಗಿರ್ಬೋದು, ಇವೆಲ್ಲವೂ ಓನ್ ಮಾಡ್ತಾ ಇರೋದು ಮಹೀಂದ್ರಾದವರು. ಮಹೀಂದ್ರಾದವರು ಆಲ್ರೆಡಿ ಮಾತು ಕೊಟ್ಟಿದ್ದಾರೆ ಸರ್ವಿಸ್ ನೆಟ್ವರ್ಕ್ ನ ಇಂಪ್ರೂವ್ ಮಾಡ್ತೀವಿ ಅಂತ B S A launch time ಅಲ್ಲಿ. ಹಾಗಾಗಿ ನನ್ನ ಪ್ರಕಾರ ಸರ್ವಿಸ್ ನೆಟ್ವರ್ಕ್ ಇಶ್ಯೂ ಇನ್ನೇನ್ ಕೆಲವು ದಿನಗಳಲ್ಲಿ ಸಾರ್ಟ್ ಔಟ್ ಆಗ್ಬೋದು. ಇದೇನ್ ಗುರು ಆನ್ ಆಗ್ತಿಲ್ಲ? ಥೂ, ಇದು ಹ್ಯಾಂಡಲ್ ಲಾಕಾ? ಓ, handle lock separate, ignition separate.
Xerox, duplicates. ನೀನ್ ಮಾಡೋದು ಅವನ ಮೇಲೆ ಬರ್ತೆ, ಅವ್ನ್ ಮಾಡೋದು ನಿನ್ ಮೇಲೆ ಬರ್ತೆ.
So ಇವೆರಡನ್ನು ಒಂದರಲ್ಲೇ ಇಂಟಿಗ್ರೇಟ್ ಮಾಡಿದ್ರೆ ಚೆನ್ನಾಗಿರ್ತಿತ್ತಲ್ವಾ? ಫಸ್ಟ್ ಆಫ್ ಆಲ್ ನನಗೆ ಅನ್ಸೋ ಪ್ರಕಾರ ಒಂದು ಡಿಸ್ಅಡ್ವಾಂಟೇಜ್ ಇರುತ್ತೆ. ನೀವು ಹ್ಯಾಂಡ್ಲ್ ಬಾರ್ ಅಲ್ಲಿ ಕೀ ಇತ್ತು ಅಂತ ಹೇಳಿದ್ರೆ ಗಾಡಿಯಿಂದ ಇಳಿಬೇಕಾದ್ರೆ ನೆನ್ಪಿಟ್ಟು ತೆಗಿತೀರಾ, ಅದೇ ಈ ಸೈಡ್ ಅಲ್ಲಿ ಇದ್ರೆ ಕೆಲವು ಟೈಮ್ ಮರೆಯೋ ಚಾನ್ಸಸ್ ಇರುತ್ತೆ. ಸೊ ಯಾರ್ಯಾರು ಗಾಡಿ ಓನರ್ ಇದ್ದೀರಾ, ಹೊಸದಾಗಿ ಈ ರೀತಿ ಲಾಕ್ ಸಿಸ್ಟಮ್ ಯಾರ್ಯಾರು ಬಂದಿರ್ತೀರಾ, ಸ್ವಲ್ಪ ಕೇರ್ಫುಲ್ ಆಗಿ ಯೂಸ್ ಮಾಡಿ, ಕೀನ ಮರಿಬೇಡಿ. ಇನ್ನು head light, tail light, indicator ವಿಷಯಕ್ಕೆ ಬಂತಂದ್ರೆ ಎಲ್ಲದೂ ಎಲ್ ಇ ಡಿ. ಇಂಡಿಕೇಟರ್ ತುಂಬಾನೇ ಸಣ್ಣಕ್ಕಿದೆ. ಯಾ, ಒನ್ಸ್ ಅಗೇನ್ bobber ಸ್ಟೈಲಿಗೆ ಇದು ಚೆನ್ನಾಗೇ ಕಾಣುತ್ತೆ. ಹೆಡ್ ಲೈಟು ಆಸ್ ಯೂಶುವಲ್ ನಮ್ಗೆ ಯಾವ ಗಾಡಿಯಲ್ಲೂ ಸಫಿಶಿಯಂಟ್ ಆಗಿರೋ ಲೈಟ್ ಸಿಗೋದಿಲ್ಲ. ನನಗೇನೋ ಇನ್ನೂ ಸ್ವಲ್ಪ ಫೋಕಸ್ ಇರೋಂಥ ಲೈಟ್ ಇದ್ರೆ ಚೆನ್ನಾಗಿರ್ತಿತ್ತು ಅನ್ಸ್ತಾ ಇದೆ. ಬಟ್ ನಾನೇನ್ ನೈಟ್ ಅಲ್ಲಿ ಯೂಸ್ ಮಾಡಿಲ್ಲ, ಯೂಸ್ ಮಾಡಿದ್ರು ಕಮೆಂಟ್ ಅಲ್ಲಿ ತಿಳಿಸಿ. ಬ್ರೇಕ್ ಲೈಟು ಓಕೆ, bobber ಡಿಸೈನಿಗೆ ಅಥವಾ ಒಂದು ರೆಟ್ರೋ ಸ್ಟೈಲಿಂಗಿಗೆ ಹೇಳ್ ಮಾಡಿಸ್ದಂಗೆ ಡಿಸೈನ್ ಮಾಡಿದ್ದಾರೆ. ಹಾಗಾದ್ರೆ ಇದು royal enfield ಟಕ್ಕರ್ ಕೊಡುತ್ತಾ? ಕೊಡತ್ತೆ. ನಮ್ ಜನ ಮನ್ಸ್ ಮಾಡ್ಬೇಕಷ್ಟೇ. ಯಾವುದೇ ರೀತಿ ಕುಂದು ಕೊರತೆ ಇಲ್ಲ ಈ ಗಾಡಿಯಲ್ಲಿ, ಒಂದೊಳ್ಳೆ ಗಾಡಿ. ಇನ್ನು ಸೈಲೆನ್ಸರು ನೋಡೋದಕ್ಕೆ ಒಂಥರ ಆಫ್ಟರ್ ಮಾರ್ಕೆಟ್ ಸೈಲೆನ್ಸ್ ತರ ಕಾಣುತ್ತೆ. ಬೆಂಗಳೂರು ಪೊಲೀಸ್ ಹತ್ರ ಸಿಕ್ಕಂಬಿದ್ದಾಗ ಅವ್ರಿಗೆ ಕನ್ವಿನ್ಸ್ ಮಾಡೋದು ಸ್ವಲ್ಪ ಕಷ್ಟ ಆಗ್ಬೋದು.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ನೀವೇನಾದ್ರೆ ಬೆಂಗಳೂರು ಅಂತ ಸಿಟಿಯಲ್ಲೋ ಅಥವಾ ಮೈಸೂರು ಅಂತ ಸಿಟಿಯಲ್ಲೋ ಎಲ್ಲೆಲ್ಲಿ ಈ ಸರ್ವಿಸ್ ನೆಟ್ವರ್ಕ್ ಇರೋಂಥ ಊರಲ್ಲಿ ಇದೀರಾ ಅನ್ನೋದಾದ್ರೆ ದಯವಿಟ್ಟು ಈ ಜಾವಾ ಗಾಡಿಗಳನ್ನ, Yezdi ಗಾಡಿಗಳನ್ನ, BSA ಗಾಡಿಗಳನ್ನ ತಗೊಳ್ಳಿ. ಸೊ royal enfield ಅವರು ಬರ್ತಾ ಬರ್ತಾ ರಾಯರ್ ಕುದುರೆ ಕತ್ತೆ ಆಗ್ತಾ ಇದೆ. ಅವ್ರಿಗೆ ಬಿಸಿ ಮುಟ್ಸ್ಬೇಕು ಅಂತ ಹೇಳಿದ್ರೆ ಸೇಲ್ಸ್ ಫಿಗರ್ ಡೌನ್ ಆಗ್ಬೇಕು. ಸಸ್ಪೆನ್ಷನ್ ಅಡ್ಜಸ್ಟ್ ಮಾಡಕ್ ಸ್ವಲ್ಪ ಕಷ್ಟ ಆಗ್ಬೋದು. Pass, dim, deep. Engine sound ನಿಮಗೆ ಈ ತರ ಕೇಳಿಸುತ್ತೆ. ನಿಮಗೆ royal enfield ಅಲ್ಲಿ ಸಿಗುವಂತ ತಂಪ್ ಸೌಂಡ್ ಇದ್ರೊಳಗೆ ಸಿಗೋದಿಲ್ಲ. royal enfield ಇಂದು ಒರಿಜಿನಲ್ ತಂಪ್ ಸೌಂಡು ಚೆನ್ನಾಗಿತ್ತು, ಆದ್ರೆ ಈಗ ಬರ್ತಿರೋ ಗಾಡಿಗಳಲ್ಲಿ ಆ ತಂಪಿಲ್ಲ.
ನಾನೇ ಆ ನೋವನ್ನ ವಿಷಕಂಠನಾಗೆ ನುಂಗ್ತಾ ಇದ್ದೇನೆ ಅನ್ನೋದನ್ನು ಹೇಳಲಿಕ್ಕೆ ಬಯಸ್ತೇನೆ.
ಸೊ ತಂಪಿಲ್ದಿರೋ royal enfield ತಗೊಳ್ಳೋದ್ಕಿಂತ ಈ ರೀತಿ ಸೌಂಡ್ ಇರೋಂಥ ಗಾಡಿಗಳು ತಗೊಳ್ಳೋದೇ ಚೆನ್ನಾಗಿ ಅಂತ ನನ್ನ ಅಭಿಪ್ರಾಯ. ಸೊ ಮಹೀಂದ್ರಾದವರು ಕ್ಲಾಸಿಕ್ ಲೆಜೆಂಡ್ ಥ್ರೂ ತುಂಬಾ ಎಫರ್ಟ್ಸ್ ಹಾಕ್ತಾ ಇದ್ದಾರೆ ಸರ್ವೈವ್ ಆಗ್ಬೇಕು ಅಂತ. ಸೇಲ್ಸ್ ಫಿಗರ್ ತುಂಬಾನೇ ಕಡಿಮೆ ಇದೆ. ಸೊ ನೀವು Yezdi, B S A plus Jawa ಮೂರು ಸೇರಿಸಿದ್ರು royal enfield level match ಮಾಡಕ್ ಆಗೋದಿಲ್ಲ.
ಹಾರ್ನೆಸ್ ಸ್ವಲ್ಪ ಇನ್ನೂ ನೀಟಾಗಿ ಮಾಡ್ಬೋದಿತ್ತು ಅಂತ ಅನ್ಸುತ್ತೆ.
ಸೊ ನನ್ನ ಫೈನಲ್ ವರ್ಡಿಕ್ಟ್ ಏನಂತ ಹೇಳಿದ್ರೆ, bobber forty two ಕೆಟ್ಟ ಗಾಡಿ ಅಲ್ಲ, ಒಳ್ಳೆ ಗಾಡಿ. ನೀವೇನಾದ್ರೂ ಬೆಂಗಳೂರು ಅಂತ ಸಿಟಿಯಲ್ಲಿ ಅಥವಾ tier one tier two city ಅಂತ ಏನ್ ಹೇಳ್ತೀವಿ ಆ ಜಾಗದಲ್ಲಿ ಇತ್ತು ಅಂದ್ರೆ ಆರಾಮಾಗಿ Jawa, Yezdi, B S A ಗಾಡಿಗಳನ್ನ ತಗೊಬೋದು. ಅಕಸ್ಮಾತ್ ನೀವೇನಾದ್ರೂ tier three tier four cities ಗಳಲ್ಲಿ ಇತ್ತು ಅಂದ್ರೆ ಸ್ವಲ್ಪ ಸರ್ವಿಸಿಗೆ ಪ್ರಾಬ್ಲಮ್ ಆಗ್ಬೋದು. ನಮ್ಮ ಮಹೀಂದ್ರಾದವರು ಮಾತು ಕೊಟ್ಟಿರೋ ಹಾಗೆ ಸರ್ವಿಸ್ ನೆಟ್ವರ್ಕ್ ಚೆನ್ನಾಗಿ ಮಾಡಾದ್ಮೇಲೆ ನೀವು ಈ ಗಾಡಿಗಳನ್ನ ಕಣ್ಣು ಮುಚ್ಕೊಂಡು ತಗೊಬೋದು. This is definitely built for a purpose. So ಇಷ್ಟ ಹೇಳ್ತಾ ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ have A safe ride.